Hi friends, welcome to Tejas kitchen. ಇವತ್ತು ನಾವು ಹಳ್ಳಿ ಸ್ಟೈಲಲ್ಲಿ ರೈತರು ಮಾಡುವಂತಹ ಟೊಮೆಟೊ ಚಟ್ನಿನ ನೋಡೋಣ. ಇದಕ್ಕೋಸ್ಕರ ನಾವು ಸ್ವಲ್ಪ ಮೆಣಸಿನ್ಕಾಯಿಗಳು, ನಾ ಇಲ್ಲಿ ಹಣ್ಣು ಮೆಣಸಿನ್ಕಾಯಿ ತಗೊಂಡಿದ್ದೀನಿ, ನೀವು ಹಸಿ ಮೆಣಸಿನ್ಕಾಯಿ ಕೂಡ ತಗೋಬಹುದು. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾವಿಲ್ಲಿ ಎಣ್ಣೆ ಏನು ಬಳಸ್ತಾ ಇಲ್ಲ. ಈ ಚಟ್ನಿನ ಒಂದು ತಿಂಗಳು ಬೇಕಾದ್ರೂ ಸ್ಟೋರ್ ಮಾಡಿ ಇಡಬಹುದು, ತುಂಬ ರುಚಿಯಾಗಿರುತ್ತೆ. ನೋಡಿ, ಇವಾಗ ಇದೆಲ್ಲ ಫ್ರೈ ಆಗಿದೆ ಅಲ್ಲ, ಈಗ ನಾವು ಟೊಮೆಟೊ ಸೇರಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಹತ್ತು ಟೊಮೆಟೊಸ್ನ ತಗೊಂಡಿದ್ದೀನಿ. ಸಣ್ಣಗೆ ಕಟ್ ಮಾಡಿಬಿಟ್ಟು ಟೊಮೆಟೊಗಳನ್ನ ಫ್ರೈ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಇವಾಗಲೇ ಸೇರಿಸ್ಕೊಬಿಡಿ. ಟೊಮೆಟೊ ಚೆನ್ನಾಗಿ ಬೇಗ ಫ್ರೈ ಆಗುತ್ತೆ. ಮುಚ್ಚಳ ಹಾಕಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ನಾವಿದಕ್ಕೆ ಬೇರೆ ಏನೂ ಐಟಮ್ ಸೇರಿಸ್ತಾ ಇಲ್ಲ. ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ನಿಮ್ಮ ಮನೇಲಿ ಪದೇ ಪದೇ ಇದೇ ಬೇಕು ಅಂತ ಕೇಳ್ತಾರೆ, ಅಷ್ಟೊಂದು ಚೆನ್ನಾಗಿರುತ್ತೆ. ನೀವು ಇದನ್ನು ಕಡಿಮೆ ಟೈಮ್ಗೆ ಯೂಸ್ ಮಾಡೋಂಗಿದ್ರೆ, ಒಂದಿನ ಅಥವಾ ಎರಡು ದಿನಕ್ಕೆ ಯೂಸ್ ಮಾಡೋಂಗಿದ್ರೆ, ನೀವಿಲ್ಲಿ ಒಂದು ಈರುಳ್ಳಿನ ಕೂಡ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಯೂಸ್ ಮಾಡಬಹುದು. ನೀವು ತುಂಬ ದಿನ ಸ್ಟೋರ್ ಮಾಡ್ಕೊಳ್ತೀನಿ ಅಂದರೆ ಈರುಳ್ಳಿ ಹಾಕೋದು ಬೇಡ. ನೋಡಿ, ಟೊಮೆಟೊ ಚೆನ್ನಾಗಿ ಫ್ರೈ ಆಗಿದೆ ಅಲ್ಲ. ಈಗ ಟೊಮೆಟೊ ಪೂರ್ತಿಯಾಗಿ ತಣ್ಣಗಾಗಲಿ, ಚೆನ್ನಾಗಿ ಹರಡಿಬಿಟ್ಟು ಗಾಳಿಗೆ ತಣ್ಣಗೆ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರ್ಗೆ ನಾವು ಮೊದಲೇ ಇಲ್ಲಿ ಉಪ್ಪು ಬಳಸಿರೋದ್ರಿಂದ ಟೇಸ್ಟ್ ನೋಡಿಕೊಂಡು ಉಪ್ಪನ್ನ ಬಳಸ್ಕೊಳ್ಳಿ. ಇಲ್ಲಿ ನಾವು ಮೆಣಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಉಪ್ಪು, ಟೊಮೆಟೊ ಇಷ್ಟೇ ಹಾಕಿ ರುಬ್ಬಿಬಿಟ್ಟು ಚಟ್ನಿ ಮಾಡ್ಕೊಳ್ತಿದ್ದೀವಿ. ನೀವು ಇದನ್ನು ಕಡಿಮೆ ಟೈಮ್ಗೆ ಯೂಸ್ ಮಾಡೋಂಗಿದ್ರೆ ಸ್ವಲ್ಪ ಜೀರಿಗೆ ಕೂಡ ಸೇರಿಸ್ಕೋಬಹುದು ಮತ್ತು ಈರುಳ್ಳಿ ಸೇರಿಸ್ಕೊಂಡ್ರೆ ತುಂಬ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಖಂಡಿತ ಒಮ್ಮೆ ಟ್ರೈ ಮಾಡಿ.